Hello everyone, welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತು ನಾನು ಪಾರ್ಟ್ ಟು ವ್ಲಾಗ್ನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಅಂದರೆ ಹೂವಿನ ಸೀರೀಸ್ದೆ ಪಾರ್ಟ್ ಟು ವ್ಲಾಗ್. ನಾನು ಮುಂಚೆನೇ ಹೇಳ್ದಾಗೆ ನನ್ನ ಹತ್ರ ಒಂದಷ್ಟು ಕ್ಲಿಪ್ಪಿಂಗ್ಸ್ ಇತ್ತು, ಅಂದರೆ ಇದು ಒಂದು ಫ್ಲೋ ಅಲ್ಲಿ ಇಲ್ಲ. ಸೊ ಹಾಗಾಗಿ ಫಸ್ಟ್ ಆ ಕ್ಲಿಪ್ ಲೈಕ್ ಪ್ರೀವಿಯಸ್ ವಿಡಿಯೋನ ಅಪ್ಲೋಡ್ ಮಾಡಿದೆ, ಅದೆಲ್ಲ ಸ್ವಲ್ಪ ಫ್ಲೋ ಅಲ್ಲಿತ್ತು. ಇದು ಸ್ವಲ್ಪ ಅಲ್ಲಿ ಇಲ್ಲಿ ಇದೆ, ಎರಡು ಮೂರು ದಿನದ್ದೆಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀನಿ. So I hope you guys enjoy this vlog. ಈಗ ನೀವು ನೋಡ್ಬೋದು, ಇದು ಕಾಫಿ ಸೀಸನ್ ಆಗಿರೋದ್ರಿಂದ ಯಾವಾಗಲೂ ಕಾಫಿ ಒಣಗಾಕಿರ್ತಾರೆ. ನನ್ನ ಮಗಂಗೆ ಇದು ಹೊಸದು, ಇದಕ್ಕಿಂತ ಮುಂಚೆ ಅವನು ಈ ಥರ ಕಾಫಿ ಒಣಗಾಕೋದು ನೋಡಿರ್ಲಿಲ್ಲ. ಹೋದ ವರ್ಷ ಆಬ್ವಿಯಸ್ಲಿ ಅವ್ನು ತುಂಬ ಚಿಕ್ಕವನು, ನಾವು ಈ ಟೈಮಲ್ಲಿ ಕರ್ಕೊಂಡು ಹೋಗಿರ್ಲಿಲ್ಲ, ತುಂಬ ಚಳಿ ಇರುತ್ತೆ ಡಿಸೆಂಬರಲ್ಲಿ. ಬಟ್ ಡಿಸೆಂಬರೇ ಪೀಕ್ ಸೀಸನ್, ನವೆಂಬರ್ ಡಿಸೆಂಬರ್ ಜಾನ್ವರಿನೇ ಪೀಕ್ ಸೀಸನ್ ಕೂಡ. ಸೊ ಹಾಗಾಗಿ ಈ ಸತಿ ಕರ್ಕೊಬಂದಿದ್ದೀನಿ. ಸೊ ಅವನಿಗೆ ಇದೇನೋ ಹೊಸಾದ್ ಅನ್ಸ್ಬಿಟ್ಟಿದೆ, ಇದ್ರ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಆಲ್ಸೋ ಎಲ್ಲರೂ ಸೇರ್ಕೊಂಡಿದೀವಲ್ಲ, ಎಲ್ಲ ತುಂಬಾ ಚೆನ್ನಾಗಿದೆ, ಎಲ್ಲರೂ ಆಟ ಆಡಿಸ್ತಾ ಇದ್ದಾರೆ, ತುಂಬಾ ಎಂಜಾಯ್ ಮಾಡ್ತಾ ಇದ್ದಾನೆ ಓವರ್ ಆಲ್ ಈ ಒಂದು ಎಕ್ಸ್ಪೀರಿಯನ್ಸ್ನ.
ಮಗ್ನೆ ಎಲ್ಲಿ ಕಾಫಿ? ತೋರ್ಸು.
ಅಲ್ಲಿ
ಕಾಫಿ ಎಲ್ಲ ಬಿಟ್ಟುತ್ತೆ ಕಳ್ಳ ಮಾತಾಡಕ್ಕಿಲ್ಲ.
ಈಗ ನನ್ ಮಗ
ಅಷ್ಟೇ, ಎರಡೇ ಸೆಕೆಂಡ್ ಮೇಲೆ. ಓಡು ಓಡು, ಆ ಕಡೆ ಓಡೆ, ಆ ಕಡೆ ಓಡೆ.
ಇನ್ನೊಂದ್ಸತಿ ಅವನು ಅಲ್ಲಿಂದ ಬರ್ತೀನಿ ಅಂತ. ಖುಷಿ ಅಕ್ಕ ಅಲ್ಲಿಂದ ಬರ್ತೀಯಳೆ. ಬಾಲು ಅಷ್ಟೇ ಡಿಸ್ಟ್ರಾಕ್ಷನ್.
ಬಾಲ್
ಹೌದು ನಿಂದೆ. ಹ್ಮ್ ನೀನು ಕ್ಯಾಚ್ ಕೊಡು ಮಗನೇ, ಅಕ್ಕನ್ catch. Clap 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 clap. ಹ್ಮ್ ಮತ್ತೆ ಅವನ ಎದ್ರೆ ಅವನಿಗೆ ಬೇಡ ಈಗ, ಅದಕ್ಕೇನೆ ಇಲ್ಲ. ಒಪ್ಪೋ ಮಾಡು ಅಮ್ಮ. ಹಾಯ್ ಅಪ್ಪ.
ಅವನೇ ಬಿದೋಗೋದು ಮಾಡ್ಲಿ ಅಂತ. ಅದೇ ನೋಡಿ ಅಲ್ಲಿ ಅಮ್ಮ. ಇಲ್ಲ ಇಲ್ಲ, ಖಾಲಿ.
ಸೊ ನೋಡಿ ಇಲ್ಲಿ ಹೇಗೆ ಆಟ ಆಡಿಸ್ತಾರೆ ಮಕ್ಕಳನ್ನ ಅಂತ. ಸೊ ಇವರಿಬ್ರು ಕೂಡ ನನ್ನ ಕಸಿನ್ಸು. ಫಸ್ಟ್ ಉದ್ದ ಇದ್ನಲ್ಲ, ಬ್ಲೂ ಕಲರ್ ಟಿ ಶರ್ಟ್ ಹಾಕೊಂಡು, ಅವನು ನಮ್ಮ ಮಾವನ್ ಮಗ. ಇನ್ನೊಬ್ಬನು actually cousin, but relation wise ಸ್ವಲ್ಪ ದೊಡ್ಡೋನ್ ಥರ ಆಗ್ತಾನೆ. ಅಂದ್ರೆ ಅವ್ನು ನನಗೆ ಮಾವ ಆಗ್ಬೇಕು, ಬಟ್ ಯಾ ನಮ್ಮ ಏಜು. ಇವ್ರಿಗೆಲ್ಲ ತುಂಬಾ ಅಭ್ಯಾಸ ಇದೆ. ಇಲ್ಲೆಲ್ಲ ತುಂಬಾ ಜನ ಮಕ್ಳಿದ್ದಾರೆ. ಆ ಮಕ್ಳನ್ನೆಲ್ಲ ಈ ತರ ಆಟ ಆಡಿಸಿ ನಮಗೆ ಫಸ್ಟ್ ಟೈಮ್ ನೋಡಿ ಹೆದರಿಕೆ ಆಗತ್ತೆ. ಈಗ ನನ್ನ ಮಗನ ವಾಕ್ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಲ್ಲಿ. ಸೊ ಈ ಕಡೆ ಬಂದ್ರೆ ಕಾಫಿ ಬಂದಿದೆ. ನಾನು ಲಾಸ್ಟ್ ವ್ಲಾಗಲ್ಲೂ ತೋರಿಸಿದ್ದೀನಿ ಕಾಫಿದೆಲ್ಲ ಏನೇನು ಹೇಗಿರುತ್ತೆ ಪ್ರೊಸೆಸಿಂಗು, ಏನೇನು ಕಷ್ಟ ಅಂತ. ಬಟ್ ಈಗ ಏನು ಡಿಫ್ರೆನ್ಸ್ ಅಂದ್ರೆ ಇಲ್ಲಿ ದೊಡ್ಡ ಜಗಳ ಆಗ್ತಿದೆ. ನಮ್ಮ ಅತ್ತೆ ಬಂದು ಜಗಳನ ಸಾಲ್ವ್ ಮಾಡಕ್ ಟ್ರೈ ಮಾಡ್ತಾ ಇದ್ದಾರೆ. ಇಲ್ಲಿ ಲೇಬರ್ಸ್ಗಳದ್ದು ಫಸ್ಟ್ ಆಫ್ ಆಲ್ ಪ್ರಾಬ್ಲಮ್ ಇದ್ರೆ, ಲೇಬರ್ಸ್ ಬಂದ್ರೆ ಈ ತರ ಎಲ್ಲ ಪ್ರಾಬ್ಲಮ್ ಕೂಡ ಇರುತ್ತೆ, ಜಗಳ ಆ ಥರದ್ದೆಲ್ಲ. ಅದನ್ನು ಕೂಡ ಸಾಲ್ವ್ ಮಾಡ್ಕೊಂಡು ಆ ಕೆಲಸ ಎಲ್ಲ ಮುಗಿಸ್ಕೊಂಡು ಕಾಫಿ ಮಾಡಬೇಕು. ಸೊ ಬೇಸಿಕಲಿ ಏನ್ ಜಗಳ ಆಗ್ತಿದೆ ಅಂದ್ರೆ, ಒಬ್ರು ಹೇಳ್ತಾ ಇದಾರೆ, ಇಲ್ಲಿ ಕಾಣಿಸ್ತಾ ಇದಾರಲ್ಲ ಈ ಲೈಕ್ ಈ ಆಂಟಿ ಅವ್ರು ಹೇಳ್ತಾ ಇದಾರೆ ನನ್ ಕಾಫಿನ ಅಸ್ಸಾಂ ಜನ ಕರ್ ಕದ್ದಿದ್ದಾರೆ ಅಂತ. ಅಂದ್ರೆ ನಮ್ದೇ ಲೈನ್ ಅವರು, ಬಟ್ ಅವರು ಅಸ್ಸಾಂ ಜನ, ನಾವ್ ಕನ್ನಡ ಜನ, ಈ ತರ ತುಂಬಾ ಮಾತಾಡ್ತಾ ಇರ್ತಾರೆ. ಸೊ ಅವ್ರು ಕದ್ದಿದ್ದಾರೆ ಅಂತ ಅವ್ರು ಹೇಳ್ತಾ ಇದಾರೆ, ನಾವು ಕಾಫಿ ಕದ್ದಿಲ್ಲ, ಇವರೇ ನಮ್ ಕಾಫಿ ಕದ್ದಿರೋದು. ಅದ್ರ ಮೇಲೆ ಇವರು ಆ ಬೇರೆಯವ್ರ ಹತ್ರ ಎಲ್ಲ ಕಾಫಿ ಕೂಯಿಸ್ಕೊಂಡು ಆ ಏನ್ ಮಾಡ್ತಾರೆ, ಡಿವೈಡ್ ಮಾಡ್ಕೊಂತಾರೆ, ಇವ್ರಿಗೆ ಜಾಸ್ತಿ ಹಾಕಿಸ್ಕೊಂತಾರೆ ಅಂತ ಏನೇನೋ ಬ್ಲೇಮ್ ಗೇಮ್ ನಡೀತಾ ಇದೆ. ಆ ಸೊ ನೋಡಿ, ನಾನು ಇದನ್ನೆಲ್ಲ ತೋರಿಸ್ತೀನಿ ಬನ್ನಿ.
ಹೇಳಮ್ಮ ನೀವೇ. ಅಲ್ಲ ಹೇಳಮ್ಮ ನೀವೇ. ಅವಳಿಗೇನು ಹುಚ್ಚಿಡ್ದಿತ್ತಮ್ಮ ನಂದು ಅರ್ಧ ಮುಟ್ಟೆ ಹಾಳಾಗೋಗಿತ್ತೆ ಅಂತ ನನ್ಗೆ ಹೊಟ್ಟೆ ಉರಿ ಅಲ್ಲಮ್ಮ.
ಬರು.
ಕಾಯಿನೂ ಅಷ್ಟು ಕುಯ್ದಿಲ್ಲ ಅವಳು. ಆ ಕಾಯಲ್ಲಿ ಇಡುವಾಗ ಅಂತ ಹೇಳ್, ಆ ಕಾಯಿ ಅಷ್ಟೇನಾ ನಂದು?
ಕಾಯಿ ಯಾರ್
ಕದ್ದಿಲ್ಲ. ಇವಳು ಏನ್ ಮಾಡ್ತು, ಹೋಗಿ ಅಲ್ಲಿ ಮೂಟೆ ಹತ್ರ ಇಡ್ಬಾ ಅಂತ ಹೇಳಿದ್ರೆ ಆ ಮೂಟಿಗೆ ಸುರ್ಕೊಂಡಿದ್ದಾಳೆ.
ಅಕ್ಕ ಅಲ್ಲಿ ಶಾರ್ಪ್ ಕಾಲು ಕಾಲು ಅಕ್ಕ.
ಈಗ ಹೆರ್ಕು ಹೋಗ್ಲಿ.
ಸೊ ನೋಡಿ, ಆ ಪಂಚಾಯತಿ ಇಲ್ಲಿಗೆ ಮುಗ್ದಿಲ್ಲ. ಆ ಇಲ್ಲಿ ರೈತರು ಬೈತಾರೆ ಅಂತ ಆಗ ಸ್ವಲ್ಪ ಸುಮ್ನೆ ಆಗ್ತಾರೆ, ಬಟ್ ಅಂದ್ರೂ ಮುಂದಕ್ಕೆ ಮತ್ತೆ ದೊಡ್ಡ ಜಗಳ ಆಗತ್ತೆ. ಒಬ್ರು ಹೇಳ್ತಾ ಇದಾರೆ ನಾನು ಇಷ್ಟು ಹಣ್ಣು ಕುಯ್ದಿಲ್ಲ, ನಂಗ್ ನಂದು ಆಕ್ಚುಲಿ ಎಕ್ಸ್ಟ್ರಾ ಬಂದಿದೆ, ನಂಗೆ ಗೊತ್ತಿಲ್ಲ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನೊಬ್ರು ಹೇಳ್ತಾ ಇದಾರೆ, ಆ ನನ್ ಹಣ್ಣು ಕದ್ದಿದ್ದಾರೆ, ಹಂಗಾಗಿ ಎಕ್ಸ್ಟ್ರಾ ಬಂದಿದೆ, ನನ್ ಕಾಯಿ ಕೂಡ ಕಮ್ಮಿ ಆಗಿದೆ, ಹಣ್ಣು ಕೂಡ ಕಮ್ಮಿ ಆಗಿದೆ. ಅಂದ್ರೆ ಒಂದೊಂದ್ಸತಿ ಈ ತರ ಲಾಸ್ಟ್ ಲಾಸ್ಟ್ ಸಾಲ್ ಬಂದಾಗ ಹಣ್ಣು ಕಾಯಿ ಎರಡನ್ನೂ ಕುಯ್ಸ್ತೀವಿ.
ಸೊ ಅದು ಪ್ರಾಬ್ಲಮ್ ಆಗಿದೆ ಅಂತ. ಕ್ಲೀನಾಗಿ ವಾಯ್ಸ್ ಕೇಳಿಸ್ಕೊಳ್ಳಿ, ಇಲ್ಲಿ ನಿಮಗೆಲ್ಲ ಗೊತ್ತಾಗುತ್ತೆ.
ಅವಳಿಗೆ ಒಂದು ಮೂಟೆ ಎಕ್ಸ್ಟ್ರಾ ಬಂದಿದೆ, ಹೆಂಗ್ ಬಂದಿದೆ ಗೊತ್ತಾಗ್ತಿಲ್ವಂತ ಅವಳಿಗೆ. ನಾನ್ ಬರೀ ಇಷ್ಟೇ ಕುಯ್ದಿದ್ದು, ಈ ಮೂಟೆ ಎಲ್ಲಿ ಬಂತು?
ಅಲ್ಲ, ಅದು ಕಮ್ಮಿ ಆಗಿದ್ದವ್ರಿಗೆ ಹಾಕಿ ಅಷ್ಟೇ, ಇನ್ನೇನು.
ನಂದು ಅರ್ಧ ಚೀಲ ಅಣ್ಣ, ಅರ್ಧ ಚೀಲ ಹೋಗಿರೋದು.
ಹೌದಾ?
ನನ್ಗೆ ಹೊಟ್ಟೆ ಉರಿ ಅಲ್ವಾ, ನನಗೆ ಬೆಳಗ್ಗೆಯಿಂದ ಕುಯ್ದು
ನನ್ ಮಗ್ನೆ.
ಹ್ಞೂ, ಯಾರು ತಗೊಂಡಿದ್ದು?
ಯಾರು ತಗೊಂಡಿದ್ದಾರೆ ಅಂತಾನೂ ಗೊತ್ತಾಗ್ತಾ ಇಲ್ಲ.
ಅಲ್ಲ, ಅವಳಿಗೆ ಜಾಸ್ತಿ ಬಂದಿದೆ ಅಂತಲ್ಲ, ಒಂದು ಸ್ವಲ್ಪ ಇಸ್ಕೊಂಡ್ರೆ ಆಯ್ತು ಅವಳ ಹತ್ರನೇ.
ಅವಳು ನಾನು ಒಂದೇ ಕಡೆನೇ ಇಟ್ಟಿದ್ದು.
ಓ,
ಆಯ್ತು ನೋಡೋಣ, ಮೂರ್ ಜನದ್ದು ಎಷ್ಟು ನಿಮ್ಮೊಬ್ಬಳದ್ದು ಎಷ್ಟು ಇಲ್ಲೇ ಗೊತ್ತಾಗುತ್ತಲ್ಲ, ಎಷ್ಟು ಕುಯ್ದಿರಾ ಬೆಳಿಗ್ಗೆ ಅಂತ.
ಅಲ್ಲ ಮಂಜಮ್ಮ ಅರವತ್ತೈದು ಕೆಜಿ ಐವತ್ತು ಕೆಜಿ ಹಿಂಗ್ ಕುಯ್ತಾ ಇದ್ದಾಳಮ್ಮ.
ಹಾ, ನಮ್ದು ಕುಯ್ತಿದಲ್ಲ, ಇವತ್ತು ಇಪ್ಪತ್ತು ಕೆಜಿ ಬಂದ್ರೆ ಏನ್ ಮಾಡ್ತೀರಾ? ಹಣ್ಣೆ ಇಲ್ಲ ಅಂತ ಅವರೇ ಹೇಳ್ತಾ ಇದ್ದಾರೆ.
ಹಣ್ಣು ಫಸ್ಟಿಗೆ ಕೊರೆಸಲ್ ಬಿಟ್ಟಿದ್ವಿ, ಅದ್ರಲ್ಲಿ ಹಣ್ಣಿತ್ತು ಆಯ್ತಾ?
ಸಬ್ದಾನ್ ಮೊನ್ನೆ ಇದು ಕುಸ್ಲನ್ನು ತೊಂಬತ್ತು ಕೆಜಿ ಕುಯ್ದಾರೆ, ಇವತ್ತು ಮೂವತ್ತು ಕೆಜಿ ಆಗುತ್ತೆ.
ಕೊರೆಸಲ್ ಬಿಟ್ಟು ಬಂದಿದ್ದೆಲ್ಲ ಮಂಗಳವಾರ, ಅದು ಕುಯ್ದಿರೋದ್ ನಾನು.
ಅರವತ್ತು ಕೆಜಿ ಇಲ್ಲಿ ಹೋಯ್ತು,
ಇವ್ರಿಗೆ
ಹಾ, ನನ್ಗೆ ಹೊಟ್ಟೆ ಉರಿ ಅಲ್ವಾ ಪಾಪಣ್ಣ?
ಅರವತ್ತು ಕೆಜಿ ಇಲ್ಲಿ ಹೋಯ್ತು.
ಆಯ್ತಾ, ಬೆಳಿಗ್ಗೆಯಿಂದ ನಾನು ಅಷ್ಟು ಕುಯ್ದು ನನ್ಗೆ ಹೊಟ್ಟೆ ಉರಿ ಅಲ್ವಾ ನನ್ಗೆ? ನನ್ ಹೊಟ್ಟೆ ಉರಿ ಅಲ್ವೇನಮ್ಮ? ಬೆಳಗ್ಗೆಯಿಂದ ಕಷ್ಟಪಟ್ಟು ಕುಯ್ದು.
ಒಂದು ನೋಡ್ಬಿಟ್ಟು ಯಾರು ಜಾಸ್ತಿ ಇದೆ ಒಂದು ಸ್ವಲ್ಪ ಇವ್ರಿಗೆ ಸೇರಿಸ್ಬಿಡು ಅಲ್ವಾ?
ಏ
ಅದೇ ಹಂಗೆ ಮಾಡಿದ್ರೆ ಆಯ್ತು.
ಮಗನೇ.
ಅವರು ಇದ್ರಲ್ಲಿ ನಾವು ಹಾಕೋ ಹಾಕದೇ ಇಲ್ಲಮ್ಮ. ಅವ್ರಿಡ ಜಾಗದಲ್ಲಿ ನಾವ್ ಇಡೋದೇ ಇಲ್ಲ.
ಯಾರ್ದು ಇಲ್ಲ ಅಂತ ಇವ್ರದೇ ಇಬ್ಬರದು ಮೂಟೆ ಇದ್ದಿದ್ದಂತೆ, ಇವ್ರದೇ ಇಬ್ಬರದು ಮೂಟೆ ಇದ್ದಿದ್ದಂತೆ.
ನಾವು ಇಬ್ರದ್ದು ಒಂದ್ ಕಡೆ ಇಟ್ಟಿದ್ದು, ಅವ್ರಿಗೆ ಯಾಕೆ ಹಾಕ್ಬೇಕು? ಒಂದು ಸೈಡಲ್ಲಿ ಇಟ್ಟಿದ್ದು ನಾವು ಇಬ್ರು. ಅವ್ರು ಕದ್ದಿರೋದ್ ನಾವೇ, ನಮ್ಗೆ ಹೆಂಗ್ ಗೊತ್ತಾಗುತ್ತೆ ಯಾರ್ ಕದ್ದಿರೋದೇ ಏನೋ? ಅವ್ರ ಮುಟ್ಲ ಎಲ್ಲೈತೆ ಈ ಡಾಕ್ಟರ್ ಅಮ್ಮನ್ ಕೇಳು.
ಮತ್ತೆ ನಿಮ್ದು ಕದ್ದಿದ್ದು ನಮಗೆ ಹೆಂಗ್ ಗೊತ್ತಿರುತ್ತೆ? ಹ? ಅಲ್ಲ, ನಿಮಗೆ ಕದ್ದಿರೋದು ನಮಗೆ ಹೆಂಗೆ ಗೊತ್ತಿರುತ್ತೆ?
ನಾವೆಲ್ಲಿಟ್ಟಿದ್ವಮ್ಮ?
ಇವ್ರದ್ದು ಕದ್ದಿ ನಿಮಗೆ ಗೊತ್ತಿಲ್ಲ, ನಿಮ್ದು ಕದ್ದಿದ್ದಾರೆ ಅಂತ ಯಾರು ಗೊತ್ತಿರುತ್ತೆ ಮತ್ತೆ?
ಸೈಡಲ್ಲಿ ಸೈಡಲ್ಲಿ ಕೇಳು. ನಿಮ್ ಕಡೆರೇ ಇದ್ದಾರೆ, ನಿಮ್ ಕಡೆರೇ ಇದ್ದಾರೆ, ಆಯ್ತಾ?
ಓ, ಇವ್ರದ್ದು ಕದ್ದಿದ್ರೆ ಗೊತ್ತಿಲ್ಲ, ಅವ್ರದ್ದು ಕದ್ದಿ ಅದು ಮಾತ್ರ ಹಾಕ್ಬೇಕು.
ನಿಮ್ ಕಡೆರೇ ಇದ್ದಾರೆ. ಹಾಕದ್ ಬೇಡ ನನ್ಗೆ, ಹಾಕದ್ ಬೇಡ ಅಂತ ಕೆಲಸ ಇನ್ನೊಬ್ರಿಗೆ ಮಾಡ್ಬಾರ್ದು.
ಬೇಡ, ನೀವು ನಾಳೆಯಿಂದ ನಿಮಗೆ ಸಪ್ರೇಟ್ ಬಿಡು, ಹಳೆ ತೋಟ ಕುಯ್ಯಿ, ನೀವು ಒಬ್ರೆ ಇಲ್ಲೇ ಕುಯ್ಯಿ.
ಹಾ.
ನಮ್ ಜನ ಎಂದ ಹೊರಟ ಆಗ್ಲಿ ಕೊಳ್ಳಾರ ಆಗ್ಲಿ ಅದು ನಾವು ಸರಿ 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 ಮಾಡ್ತೀವಿ. ನೀವು ಅದ್ರ ಮಧ್ಯೆ.
ಸೊ ನೋಡಿದ್ರಲ್ಲ ಯಾವ ಯಾವ ತರ ಜಗಳ ಆಗುತ್ತೆ ಅಂತ. ಇದು ಇಲ್ಲಿಗೆ ಮುಗಿಯುತ್ತೆ ಅನ್ಕೊಂಬೇಡಿ. ಇದು ಜಸ್ಟ್ ನಾನು ತಗೊಂಡ್ರೆ ಸ್ವಲ್ಪ ಕ್ಲಿಪ್ಪಿಂಗ್ ಅಷ್ಟೇ, ಯಾಕಂದ್ರೆ ತುಂಬಾ ಜಗಳ ಆಡ್ಬೇಕಾದ್ರೆ ತುಂಬಾ ಕ್ಲಿಪ್ಪಿಂಗ್ ತಗೊಳಕ್ಕೂ ಕೂಡ ಸರಿ ಆಗಲ್ಲ ಅಂತ ಸುಮ್ಮನಾದೆ. ಆ ಈ ಇದನ್ನ ಇವಾಗ ಜಸ್ಟ್ ಮುಂದೆ ಪ್ರೊಸೆಸ್ ಹೋಗ್ಬೇಕು ಅನ್ನೋ ಒಂದ್ ಕಾರಣಕ್ಕೆ ಯಾರ್ಯಾರ್ದೆಷ್ಟು ಅಂತ ಎಲ್ಲ ತೂಕ ಮಾಡ್ಕೊಂಡು ಬರ್ಕೊಂತ ಇದೀವಿ. ಬಟ್ ಇದಕ್ಕೆಲ್ಲ ಒಂದು ಇದ ಸಿಗೋ ತನಕ ಅವ್ರು ಜಗಳ ಆಡ್ತಾನೇ ಇರ್ತಾರೆ. ಇಲ್ಲಾಂದ್ರೆ ರಾತ್ರಿ ಆಯ್ತು ಅಂದ್ರೆ ಆ, ಈ ಗಂಡಸರು ಕೆಲವರೆಲ್ಲ ಕುಡ್ಕೊಂಡ್ಬಿಟ್ಟು ಆಮೇಲೆ ಜಗಳ ಆಡಕ್ ಬರ್ತಾರೆ. ಸೊ ಓನರ್ಸ್ಗಳಿರ್ತಾರಲ್ಲ, ಅವ್ರುಗಳು they have to B ಅಂದ್ರೆ ಹೆಂಗೆ ಯಾವಾಗ್ಲೂ ಇಲ್ಲ ಜಗಳ ಬಿಡಿಸ್ಬೇಕು, ಎಲ್ಲ ಒಟ್ನಲ್ಲಿ ಎಲ್ಲದನ್ನು ಸಂಭಾಳಿಸ್ಕೊಂಡು ಹೋಗ್ತಾ ಇರ್ಬೇಕು. ಆ ನಮ್ಮ ಅತ್ತೆಗೆ ಸ್ವಲ್ಪ ಅಸ್ಸಾಂ ಭಾಷೆ ಬರುತ್ತೆ, ಅವ್ರು ವೆಸ್ಟ್ ಬೆಂಗಾಲ್ ಅಲ್ಲೆಲ್ಲ ಓದಿರೋದು.
ಸೊ ಹಾಗಾಗಿ ಅವ್ರಿಗೆ ಹೇಗೋ ಆ ಭಾಷೆನೂ ಬರೋದ್ರಿಂದ ಸ್ವಲ್ಪ ಹೇಗೋ ಮ್ಯಾನೇಜ್ ಮಾಡ್ತಾರೆ. ಇಲ್ಲ ಅಂದ್ರೆ ನಂಗೆ ಗೊತ್ತಿಲ್ಲ ಹೇಗೆ ಎಲ್ಲರೂ ಮ್ಯಾನೇಜ್ ಮಾಡ್ತಾರೆ ಅಂತ. ಈ ತರ ತುಂಬಾ ಜಗಳಗಳು ನಡೀತಿರುತ್ತೆ. ಇದು ಒಂದ್ ಇನ್ಸ್ಟೆನ್ಸ್ ಅಷ್ಟೇ. ಏನಾದ್ರೂ ಅವ್ರು ನಮಗ್ ಹಿಂಗಂದ್ರು, ನಮ್ಮವ್ರು ಅವ್ರಿಗೆ ಹಿಂಗಂದ್ರು, ಅವ್ರ ಜೊತೆ ನಾವಿರಲ್ಲ, ನಮ್ ಜೊತೆ ಅವ್ರಿರಲ್ಲ. ಆ ತುಂಬಾನೇ ಕಷ್ಟ ಇವನ್ನೆಲ್ಲ ಇದ್ ಮಾಡ್ಕೊಂಡ್ ಹೋಗೋದು. ನಾನೇನಾದ್ರು ಅಲ್ಲಿ ನಡೆಯೋ ಜಗಳಗಳ್ದೇ ಏನಾದ್ರು ವಿಡಿಯೋಸ್ ತಗೊಂಡ್ರೆ ಅದೇ ಒಂದ್ ದೊಡ್ಡ ವ್ಲಾಗ್ ಮಾಡ್ಬೋದು, ಜಗಳ ಅನ್ನೋ ತರ, ಆ ತರ ಇರುತ್ತೆ. ಸೊ ಈಗ ಮುಂದುವರ್ಸ್ಕೊಂಡು ಕೆಲ್ಸದ್ದು ನೆಕ್ಸ್ಟ್ ಇದ್ ತಗೊಂತಾ ಇದೀವಿ. ಆ ನೋಡಿ, ಇದೆಲ್ಲದ್ರ ಮಧ್ಯೆ ನನ್ ಮಗಂಗ ಅವಂದೇ ಸಿರಿ. ಯಾಕಂದ್ರೆ ಇವನ್ನೆಲ್ಲ ಅವ್ನು ಫಸ್ಟ್ ಟೈಮ್ ನೋಡ್ತಾ ಇರೋದು. ಇದು ಇದೆಲ್ಲ ಇದು ಲೈಕ್ ಆಕ್ಚುಲಿ ಇದು ಪಾರ್ಟ್ ಒನ್ ವ್ಲಾಗ್ ತರ ಪಾರ್ಟ್ ಟೂಗಿಂತ, ಯಾಕಂದ್ರೆ ಇದು ಫಸ್ಟ್ ದಿನ ಬಂದಿದ್ದು. ಬಟ್ ಇದ್ರ ವಿಡಿಯೋ ಸ್ವಲ್ಪ ಸಿಕ್ಕಿರ್ಲಿಲ್ಲ ಅಂತ ನಾನು ಇದನ್ನ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಸೊ ಅವನಿಗೆ ಇದೆಲ್ಲ ಇವಾಗ ಹೊಸದಾಗಿ ನೋಡ್ತಾ ಇರೋದ್ರಿಂದ ಎಲ್ಲ ಹೊಸಾದ್ ಅನಿಸ್ತಾ ಇದೆ, ಎಲ್ಲ ಚೆನ್ನಾಗ್ ಅನಿಸ್ತಾ ಇದೆ. ಆಮೇಲೆ ಅವನಿಗೆ ಜನ ಇದ್ರೆ ತುಂಬಾ ಇಷ್ಟ ಆಗುತ್ತೆ. ಕೆಲವು ಮಕ್ಳಿಗೆ ಕಿರಿಕಿರಿ ಆಗುತ್ತೆ ಅಂತಾರೆ, ಇವನಿಗಂತೂ ಜನ ಅಂದ್ರೆ ತುಂಬಾ ಇಷ್ಟ. ಎಲ್ಲಾರ್ ಜೊತೆನೂ ಮಿಂಗಲ್ ಆಗ್ತಾನೆ. ಆ ಗಂಡಸ್ರಿದ್ರೆ ಇನ್ನ ಅವನಿಗೆ ಇಷ್ಟ, ಮಾಮಂದಿರು ಅಣ್ಣಂದಿರು ಅಂದ್ರೆ ತುಂಬಾ ಇಷ್ಟ. ಹೆಂಗಸ್ರಾದ್ರೆ ಸ್ವಲ್ಪ ಆ ಇದಾಗಿ ಇದ್ ಮಾಡ್ತಾನೆ. ಬಟ್ ಎಲ್ಲಾರ ಹತ್ರನೂ ಓವರ್ ಆಲ್ ಮಿಂಗಲ್ ಅಂತೂ ಆಗ್ತಾನೆ. ಸೊ ಇನ್ನೇನು ಇವನ್ನೆಲ್ಲ ನಾನು ಲಾಸ್ಟ್ ಇದ್ರಲ್ಲೂ ತೋರಿಸಿದ್ದೀನಿ. ಇದು ಪರ್ ಡೇ ಎಷ್ಟು ಕಾಫಿ ಬಂದ್ ಬಂದಿದೆ ಅಂತ ಎಲ್ಲ ಆ ಲೆಕ್ಕ ಹಾಕೊಂಡು ಬರೀತ ಬರ್ದಿಟ್ಕೊಂತೀವಿ. ಸೊ that over all ಎಷ್ಟು ಬಂದಿದೆ ಅಂತ ಗೊತ್ತಾಗ್ಲಿ ಅಂತ.
ಸರಿ ಆಗುತ್ತಲ್ಲ? ಆಗಲ್ವಾ?
ಅಲ್ಲ, ಸುರಿಮಮ್ಮ ದುಡ್ಡು ಕೊಡ್ತೀನಿ ಅಂದ್ಯಾರಲ್ಲ, ಬಿಡು ಅಂತ ಅಂದ್ಯಾರ.
ಹ್ಮ್.
ಬುಧವಾರ ಕೊಡ್ತಾರೆ.
ವೈ ಕ್ರೈ.
ಅಲ್ಲ, ಅದು ಇಪ್ಪತ್ತು ಕೆಜಿ ಇಲ್ಲೇ ಲೆಸ್ ಮಾಡಿ ಈ ಕಡೆಗೆ ಹಾಕ್ಬಿಡು, ಕರೆಕ್ಟ್ ಆಗುತ್ತೆ.
ಯಾರದ್ ಎಸ್ತಿದ್ದು? ಯಾರು ಎಸ್ತಿದ್ದು? ಇವನಾ? ನನ್ ತಲೆ ಮೇಲೆ ಎಸ್ತಿದ್ರೆ ಇಲ್ವಾ? ನನಗ್ ಗೊತ್ತು ನೀನೇ ಎಸ್ತಿರೋದು.
ಅಮ್ಮ, ಅಲ್ಲಿ ಹೋಗಿ ಸಾವು
ಅವ್ನ್ ಸಡನ್ ಆಗಿ ಅಲ್ಲಾಡ್ತಾನ ಉತ್ಸವ್.
ಆಯ್ತಾ?
ಅಲ್ಲ, ಆಯ್ತು, ನೀವು ಅಲ್ಲಿ ಹೋಗಿ ಇವ್ರ ಹತ್ರ ಹೇಳಿ, ಅವ್ರು
ಏ ಉತ್ಸವ, ಏನಾದ್ರು ಮಾಡಿ ತೋರ್ಸ ಇಲ್ಲಿ.
ಹೇಳಾಗಿದೆ ಉತ್ಸವ್, ಏ ಉತ್ಸವ್, ಆ ಮಂಜಮ್ಮಂಗ್ ನ್ಯಾಯ ಕೊಡ್ಸು ಬಾ ನೀನು. ಪಾಪುನ ಎತ್ಕೊಂಡು ಓಡ ಓಡೋಗ್ತಿದ್ಯಲ್ಲ.
ಅವನು ನಗರ್ತೀನಿ ಅರ್ಥ ಆಗರ್ತಾರ.
ನ್ಯಾಯ ಹೇಳಿ ಆಯ್ತಲ್ಲ, ಕೊಡ್ತೀನಿ ಅಂತ.
ಅಲ್ಲ ಮಂಜಮ್ಮ ಹೇಳಾಯ್ತಲ್ಲ, ಈಗ ಇನ್ನೆಂತ
ಅಲ್ಲಿ ಸಾರ ಮಾತಾಡಿ.
ಅಲ್ಲ ಈಗ ಕಾ-
ನಿಮಿಗಳು?
ವೈ ಕ್ರೈ.
ಅಲ್ಲ, ಈಗ ಅಲ್ಲಿ ಇವಳ್ದು ಕಾವ್ಯನ್ ಜಾಸ್ತಿ ಬಂದಿದ್ಯಾ?
ಕಾವ್ಯ ಇಪ್ಪತ್ ಕೆಜಿ ಕುಯ್ಯೋಳು ನಲ್ವತ್ತೈದು
ಒಂದೇ ಕಡೆ ಇಟ್ಟಿದ್ದೆ ನಮ್ಮ.
ಅಲ್ಲ, ಒಂದ್ ಕೆಲಸ ಮಾಡ, ಇಪ್ಪತ್ತು ಕೆಜಿ ಲೆಸ್ ಮಾಡಿ ಈ
ಕೆಜಿ ಬಂದಿದೆ.
ಎಲ್ಲಿ ಬರ್ತದ ಅಸಿಲಣ್ಣ?
ಕಡೆಗೆ ಬರೀ.
ಅಲ್ಲ, ಈಗ ಹೆಂಗಿದ್ರು ಅವಳಿಗೆ ಅವರಿಗೆ ನೂರು ರೂಪಾಯಿ ಕೊಡ್ತೀನಿ ಅಂತ ಹೇಳಾಯ್ತು.
ಎಕ್ಸ್ಟ್ರಾ ಕೊಡ್ತೀಯ ಅಂದ್ಯಲ್ಲ, ನೂರು ರೂಪಾಯಿ ಕೊಟ್ರೆ ಇಪ್ಪತ್ತು ಕೆಜಿಗೆ ಹತ್ತು ರೂಪಾಯಿ ಅಂದ್ರೆ ಇನ್ನೂರು ರೂಪಾಯಿ ಆಯ್ತಲ್ಲ.
ಹಾ, ಗೊತ್ತಿಲ್ಲ, ನೂರು ರೂಪಾಯಿ ಕೊಡ್ತೀನಿ ಅಂದ್ರು. ಹೋಗೋ ಕಡೆ ನೀನೊಬ್ಬ
ನೀವು ನೀವು ಕುಯ್ದಿದ್ದು ನೀವು ನೀಟಾಗಿ ಇಟ್ಕೊಳ್ಬೇಕು ತಾನೆ?
ತಡಿ.
ಅಮ್ಮ, ಏನ್ ಗೊತ್ತಮ್ಮ, ಒಂದ್ ಕಡೆ ಇಟ್ಟಿದ್ನಮ್ಮ ನಾನು ಆ ಹುಡುಗಿ ಇಬ್ರು ಇವ್ರ ಜೊತೆಗೆ ಹಾಕಿಲ್ಲಮ್ಮ ನಾನು.
ಹಾ,
ನಿಮ್ದು ಮೂಟೆ ನೀವು ನೀಟಾಗಿ ನೋಡ್ಕೊಬೇಕು ತಾನೆ? ಮತ್ತೆ ಆಮೇಲೆ ಎತ್ಕೊಂಡ್ಮೇಲೆ ನೀವು ಕಂಪ್ಲೇಂಟ್ ಹೇಳಿದ್ರು.
ಒಂದ್ ಗುರ್ತು ಇದು ಇದೆ ನಮ್ಮ ಗುರ್ತಿಗೆ ಗಂಟು ಹಾಕ್ಬಿಟ್ಟು ಒಂದ್ ಸೈಡಿಗೆ ಇಟ್ಟಿದ್ನಮ್ಮ ನಾನು.
ಮಂಜಮ್ಮ, ನಾಳೆಯಿಂದ ನಿಂದು ನೀನ್ ಸಪ್ರೇಟ್ ಆಗಿ ಇಟ್ಕೋ. ನೀ ಕರೆಕ್ಟಾಗಿ ಏನು ಅಂತ ನೋಡ್ಕೊಂಡು ಇಟ್ಕೊಳ್ಳಿ. ನೀವು ಅವ್ರದ್ದು ಇಸ್ಕೊಳ್ಳೋದು, ನೀವು ಅವ್ರಿಗೆ ನೀವು ಕೊಡೋದು ಅವೆಲ್ಲ ಮಾಡಬೇಡಿ.
ಇಲ್ಲಮ್ಮ.
ಮತ್ತೆ ನೀವು ಸಪ್ರೇಟ್ ಆಗಿ ಇಟ್ಕೋಬೇಕು ತಾನೆ? ಅವ್ರ ಮಧ್ಯೆ ಇಟ್ಕೊಂಡು ಅವ್ರು ಮೋಸ ಮಾಡಿದ್ರಂದ್ರೆ?
ಅಲ್ಲ, ಅದೆಲ್ಲ ಬಿಡಿ.
ಅವ್ರು ಅಷ್ಟು ದೂರ ಹಾಕಿದ್ರಮ್ಮ, ನಾವ್ ಇಷ್ಟು ದೂರ ಇಟ್ಕೊಂಡಿದ್ವಮ್ಮ.
ಅವ್ರ ನೀ ಅವ್ರದನ್ನ ನೀವು ಇಸ್ಕೊಳ್ಳೋದು, ನಿಮ್ದನ್ನ ಅವ್ರು ಕೊಡೋದು ಅವೆಲ್ಲ ಮಾಡಬೇಡಿ. ನೀವು ನಿಮ್ದು ಎಷ್ಟು ಕುಯ್ತೀರೋ ಕುಯ್ದು ಸಪ್ರೇಟ್ it ಇಟ್ಕೊಳ್ಳಿ.
ನಾವ್ ಇನ್ನೊಬ್ರದ್ದು ನಾವ್ ತಗೊಳ್ಳೋದು ಇಲ್ಲಮ್ಮ.
ನಿಮಗೆ ಲಾಸ್ ಆಗೋದು ನೋಡಿ, ಲಾಸ್ ಆಗೋದು ನಿಮಗೆ ತಾನೇ ಈಗ.
The next day.
So ಇನ್ನು ಇದು ನೆಕ್ಸ್ಟ್ ಡೇ ವ್ಲಾಗು. ಅವತ್ತಿನ ದಿನದ ಅದಾದ್ಮೇಲೆ ಏನು ತಗೊಳಕ್ಕಾಗ್ಲಿಲ್ಲ, ಯಾಕಂದ್ರೆ ನೆಕ್ಸ್ಟ್ ಕಾಫಿ ಅದು ಇದು ಕೆಲ್ಸನೂ ಆಗೋಯ್ತು. ಆಮೇಲೆ ಆ ಜಗಳದೇ ಎಲ್ಲರ ಹತ್ರ ಮಾತಾಡ್ಕೊಳ್ಳೋದಾಯ್ತು. ಸೊ ಇದು ನೆಕ್ಸ್ಟ್ ಡೇ ಬೆಳಗ್ಗೆ ಇವನಿಗೆ ಸ್ನಾನಕ್ಕೆ ಅಂತ ರೆಡಿ ಮಾಡಿ ಎಣ್ಣೆ ಎಲ್ಲ ಹಚ್ಚಿದ್ದೀನಿ. ಬಟ್ ಇವನಿಗೆ ಇಲ್ಲೂ ಕೂಡ ಅಭ್ಯಾಸ ಇದೆ, ಮನೆಯಲ್ಲಿ ಎಣ್ಣೆ ಎಲ್ಲ ಹಚ್ಕೊಂಡಾದ್ಮೇಲೆ ಒಂದ್ ಸ್ವಲ್ಪ ಹೊತ್ತು ನೀರಲ್ಲಿ ಕೂ ಕೂರಿಸ್ತೀನಿ. ಇಲ್ಲಿದು ಬೆಳಗಿನ ಜಾವದ ಬಿಸಿಲಾಗಿರೋದ್ರಿಂದ ಸ್ವಲ್ಪ ಒಳ್ಳೆ ಬಿಸಿಲು, ವಿಟಮಿನ್ ಡಿ ಕೂಡ ಸಿಗುತ್ತೆ ಅಂದ್ಬಿಟ್ಟು ಅವನಿಗೆ ಇಲ್ಲಿ ಕೂರ್ಸಿದ್ದೀನಿ. ಅವನು ಆಟ ಆಡ್ತಾ ಇದ್ದಾನೆ. ಇನ್ ನೆಕ್ಸ್ಟ್ ಸ್ನಾನ ಮಾಡಿಸಿ ರೆಡಿ ಎಲ್ಲ ಮಾಡಬೇಕು.
ಅಲ್ಲಿ ಅಲ್ಲಿ ಬಿಸಿಲಿಗೆ ಹೋಗ್ಬೇಕಲ್ಲ. ಇಲ್ಲಿ ಎಷ್ಟು ಇಲ್ಲಿ ತನಕ ಹೇಳಿದೆ, ಅಲ್ಲಿ ಮಾತ್ರ ಬಿಸಿಲಿದೆ. ಸ್ಟಾರ್. ಹ್ಮ್ ಅವನು ಬೆಳಗ್ಗೆ ಸಿಕ್ಕಾಬಟ್ಟೆ ಅವತ್ತು ಬಿಸಿಲಲ್ಲಿ ಇದ್ನಲ್ಲ, ಅದು ಅವನಿಗೆ ಇದಾಗಿದೆ. ಹ್ಮ್ ಇವತ್ತು ಹ್ಯಾಟ್ ಯಾಕೆ ನಿಂಗೆ ಹ್ಯಾಟ್? ವಾವ್, ಯಾರದು ಓದ್ತಿರೋದು? ನೋಡಲ್ಲಿ ನೋಡಲ್ಲಿ ಹಿಂಗೆ ತಿರ್ಗ್ಸು. ಅದು ಇದಕ್ಕೆ ಕೆಂಪುಗೆ ಸಣ್ಣಗೆ. ಯಾರದು ಓಡಿಸ್ತಾ ಇರೋದು? ಟ್ಯಾಕ್ಟ್ರಿ ಯಾರು ಓಡಿಸ್ತಾ ಇರೋದು?
ತಿಂದಾದ್ಮೇಲೆ ಕ್ಲೀನಾಗಿ ಹಾಕ್ತೀನಿ ಅಷ್ಟೇ.
ಓಡಿಸಿದ್ಯಾ ಇವತ್ತದು?
ಸೊ ಇಲ್ಲಿ ನೀವು ನೋಡ್ಬೋದು, ನನ್ನ ಮಗ ಚಿಕನ್ ಲೆಗ್ ಪೀಸ್ ತಿಂತ ಕೂತಿದ್ದಾನೆ. ಅವನಿಗೆ ಮೊದಲೇ ಚಿಕನ್ ಅಂದ್ರೆ ತುಂಬಾ ಇಷ್ಟ, ಚಿಚ್ಚಿ ಚಿಚ್ಚಿ ಅಂತಾನೆ. ಅದ್ರಲ್ಲೂ ಈ ತರ ಲೆಗ್ ಪೀಸ್ ಏನಾರು ನೋಡ್ಬಿಟ್ರೆ ತುಂಬಾ ಇಷ್ಟ ಪಡ್ತಾನೆ. ಸೊ ಇನ್ನ ಈ ವಿಡಿಯೋ ಜೊತೆ ನಾನು ಈ ವ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಸೊ ನಾನು ಮುಂಚೆನೆ ಹೇಳ್ದಾಗೆ ಈ ವ್ಲಾಗ್ ಒಂದು ಎರಡ್ ದಿನದ ಕಂಪೈಲೇಷನ್ ವ್ಲಾಗ್ ಆಗಿರುತ್ತೆ. ಬಿಟ್ಸ್ ಅಂಡ್ ಪೀಸಸ್ ಅಲ್ಲಿ ಎಷ್ಟೆಷ್ಟಾಗುತ್ತೆ ಅಷ್ಟಷ್ಟನ್ನ ರಾ ಫುಟೇಜ್ನ ಹೇಗಿರುತ್ತೆ ಈ ಕಡೆ ಎಲ್ಲ ಅಂದ್ರೆ ಚಿಕ್ಕಮಂಗ್ಳೂರ್ ಕಡೆ ಕಾಫಿ ಸೀಸನ್ ಅಲ್ಲಿ ಹೇಗೆ ಹೇಗಿರುತ್ತೆ, ಏನೇನು ಪ್ರಾಬ್ಲಮ್ ಎಲ್ಲದನ್ನು ತೋರ್ಸಕ್ಕೆ ಟ್ರೈ ಮಾಡಿದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗುತ್ತೆ ಅಂತ. ಈ ವ್ಲಾಗ್ ಇಷ್ಟ ಆದಲ್ಲಿ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಾನು ಇನ್ನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.